ರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ಇದು ಕೇಂದ್ರದ ಮಂತ್ರಾಲಯ ಆಯುಷ್ ಮಂತ್ರಾಲಯದ ವತಿಯಿಂದ ನೂರು ಕಡೆ ಇಡೀ ಭಾರತದಲ್ಲಿ ಯೋಗೋತ್ಸವವನ್ನು ಆಚರಿಸಿ ಕಟ್ಟ ಕಡೆಯ ಜೂನ್ ಇಪ್ಪತ್ತೊಂದು ಇದು ಮುಗಿಯುವಂತ ಯೋಜನೆಯನ್ನ ಜಾರಿಗೆ ತಂದಿದ್ದಾರೆ. ಈಗಾಗಲೇ ಇವರೆಲ್ಲ ಮಾತಾಡಿದ ಪ್ರಕಾರ ಯೋಗ ಅನ್ನೋದು ಭಾರತ ದೇಶದ ಇತಿಹಾಸದ ಸಂಸ್ಕೃತಿಯಿಂದ ಭಾರತ ದೇಶದಲ್ಲಿ ಹುಟ್ಟಿದ ಯೋಗ ಇವತ್ತು ನೂರ ಎಪ್ಪತ್ತಾರು ರಾಷ್ಟ್ರಗಳಲ್ಲಿ ಇವತ್ತು ಯೋಗಕ್ಕೆ ಅಷ್ಟು ಮಾನ್ಯತೆಗಳನ್ನ ಇರುವಂಥದ್ದು ನೋಡಿ ಬಹಳ ಖುಷಿ ಆಗ್ತದೆ. ಅದರಲ್ಲೂ ಸಹ ವಿಶ್ವ ಯೋಗ ದಿನಾಚರಣೆಯನ್ನ ಕೊಡುವಂತ ಒಂದು ನಿಟ್ಟು ಭಾರತ ದೇಶಕ್ಕೆ ಸಿಕ್ತಲ್ಲ ಅನ್ನೋದು ಒಂದು ಸೌಭಾಗ್ಯ. ಭಾರತ ದೇಶ ಅಂತ ಅಂದ್ರೆ ಸಹಿಷ್ಣುತೆ ಅಂತ ಕರಿತೀವಿ ನಾವು. ಅಂದ್ರೆ ಎಲ್ಲರಿಗೂ ಹಂಚುವ ಸಂಸ್ಕೃತಿ, ಎಲ್ಲರನ್ನ ಒಪ್ಪಿಕೊಳ್ಳುವ ಸಂಸ್ಕೃತಿ ಮತ್ತು ನಮ್ಮಲ್ಲಿರೋದನ್ನ ಬೇರೆಯವರಿಗೂ ಬೇಕು ಅಂತ ಅಂದ್ರೆ ಕೊಡುವ ಸಂಸ್ಕೃತಿ, ಅದು ಭಾರತದ ಇತಿಹಾಸದಿಂದ ಬಂದಿರುವಂತ ಒಂದು ಸಂಸ್ಕೃತಿ ಇದು. ಹಾಗಾಗಿ ನಾನೊಂದ್ಸಲ ಪ್ಯಾರಿಸ್ಗೆ ಹೋಗಿದ್ದೆ. ಪ್ಯಾರಿಸ್ಗೆ ಹೋದಾಗ ಒಂದೊಂದು ಬಿಲ್ಡಿಂಗ್ ಅಲ್ಲೂ ಯೋಗದೊಂದು ಬೋರ್ಡ್ ಇತ್ತು. ಸರಿ ಅಂತ ಹೋದೆ ನಾನು. ಮೈಸೂರು ಗೋಕುಲಮಲ್ಲಿ ಕಲ್ತ್ಕೊಂಡು ಬಂದೆ ಯೋಗನ ಅಂತ. ಪ್ರೊಫೆಷನಲ್ ಆಗಿ ಇವತ್ತು ಬೇರೆ ಬೇರೆ ದೇಶಗಳಲ್ಲಿ ಯೋಗ ಟೀಚರ್ಗಳು ಇವತ್ತು ಪ್ರೊಫೆಷನ್ ಒಂದು ಉದ್ಯೋಗವನ್ನ ಮಾಡ್ಕೊಂಡಿರುವಂತದ್ದು. ಈ ಉದ್ಯೋಗ I T B ಟಿಗಿಂತ ಏನು ಕಡಿಮೆ ಇಲ್ಲ. ಬಹುಶಃ ಒಂದ್ ರೀತಿಲಿ ಯೋಗ ಅನ್ನೋದು ಜಗತ್ತಿನೊಳಗೆ ನಮಗೆ ಹೆಂಗಿತ್ತು ಅಂತ ಅಂದ್ರೆ, ಒಬ್ಬ ರೈತ ಮಾಡುವ ಕೆಲಸದಲ್ಲಿ ಯೋಗವನ್ನ ಕಾಣ್ತಿದ್ದ. ಹೇಗೆ ಯೋಗವನ್ನ ಕಾಣ್ತಿದ್ದು ಅಂದ್ರೆ, ಮಹಿಳೆಯರಿಗೆ ಇವತ್ತು ಯಾಕೆ ಈ ಕೊಟ್ಟಿದ್ದಾರೆ ಅಂತಂದ್ರೆ, ನಮ್ಮ ಹೆಣ್ಮಕ್ಳು ಅವ್ರು ಮನೆ ಕೆಲಸ ಮಾಡ್ತಾನೆ ಯೋಗವನ್ನ ತಿಳಿಸ್ತಾ ಇದ್ರು. ಈಗ ನಾವು ಕೈಗಳನ್ನ ಬೀಸ್ತೀವಿ, ರಾಗಿಯನ್ನ ಬೀಸುವಂತದ್ದು, ರಾಗಿಯನ್ನ ಬೀಸುವಂತ ಕ- ಕಲ್ಲುಗಳಿತ್ತಲ್ಲ, ಆ ಕಲ್ಲಲ್ಲಿ ಈ ಕೈಗಳು ತೋಳುಗಳೆಲ್ಲ ಗಟ್ಟಿ ಆಗ್ತಿತ್ತು. ಬಟ್ಟೆಯನ್ನ ನಾವು ಕೈಗಳನ್ನ ಹೀಗೆ ಮೇಲೆತ್ತಿ ಕೆಳಗೆ ಬಿಡ್ತೀವಿ, ಬಟ್ಟೆಯನ್ನ ಒಗೆಯೋ ಮುಖಾಂತರ ಅವರ ತೋಳುಗಳು ಗಟ್ಟಿ ಆಗ್ತಾ ಇತ್ತು. ಹಾಗೆ ಅವ್ರು ಕುತ್ಕೊಳ್ಳೋ ಒಂದು ರಾಗಿ ಬೀಸೋ ಇದಿದೆಯಲ್ಲ, ಅದು ಸಹ ಒಂದು ಆಸನ. ಪ್ರಕೃತಿಲಿ ಯೋಗ ಇತ್ತು. ಇವತ್ತು ಬಹುಶಃ ಇಂಥ ಯೋಗಶಾಸ್ತ್ರ ಏನಿದೆ ಅಂತ ಅಂದ್ರೆ, ಪ್ರತಿಯೊಬ್ಬ ಮನುಷ್ಯನಿಗೆ ಆರೋಗ್ಯವಾಗಿ ಬದುಕಲಿಕ್ಕೆ ಏನು ಅಂತ ತಿಳಿಸಿರೋದು ಯೋಗ. ಪ್ರತಿಯೊಬ್ಬ ಮನುಷ್ಯ ಬದುಕುವ ರೀತಿ ನೀತಿಯನ್ನ ಕಲಿಸಿರೋದು ಯೋಗ. ಈ ಯೋಗವನ್ನ ಕಲ್ತ್ರೆ ಅವನ ಯೋಗ್ಯತೆ ಹೆಚ್ಚಾಗುವಂಥದ್ದಕ್ಕೆ ಒಂದು ಶಾಸ್ತ್ರ ಬೇಕು, ಅದು ಯೋಗಶಾಸ್ತ್ರ.
ಮನುಷ್ಯನಲ್ಲಿ ಹೇಗೆ ಅಂತಂದ್ರೆ, ಈಗ ಬೇರೆ ಯಾವ ಶಿಕ್ಷಣದಲ್ಲೂ ಸಹ ಒಬ್ಬ ಮನುಷ್ಯ ಹೆಂಗ್ ಬದುಕಬೇಕು, ಹೇಗೆ ಆಹಾರ ತಗೋಬೇಕು, ಹೇಗೆ ಧ್ಯಾನ ಮಾಡಬೇಕು, ಹೇಗೆ ಉಸಿರಾಟವನ್ನ ಆಡಬೇಕು, ಪ್ರತಿ ಒಂದನ್ನು ತಿಳಿಸಿರುವಂತ ಶಾಸ್ತ್ರ ಬೇರೆ ಯಾವ ಶಾಸ್ತ್ರದಲ್ಲೂ ಇಲ್ಲ, ಅದು ಯೋಗ ಶಾಸ್ತ್ರದಲ್ಲಿದೆ. ಆ ಯೋಗ ಶಾಸ್ತ್ರವನ್ನ ಇಟ್ಕೊಳ್ತು ಅಂತಂದ್ರೆ ಮನುಷ್ಯ ಬಹುಶಃ ಆರೋಗ್ಯವಾಗಿ ಬಲಿಷ್ಠವಾಗಿ ಬದುಕಲಿಕ್ಕೆ ಒಂದು ಔಷಧಿ ಅಂತ ಅಂದ್ರೆ ಅದು ಯೋಗ ಶಾಸ್ತ್ರದ ಔಷಧಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಆ ಶಾಸ್ತ್ರ ಬರೀ ಒಬ್ಬರಲ್ಲಿ ಇಡೋದು ಬೇಡ, ಪ್ರತಿಯೊಬ್ಬರಿಗೂ ಹಂಚೋಣ. ಪ್ರತಿ ಒಂದು ದೇಶನೂ ಸಹ ವಿಶ್ವದಲ್ಲಿ ಎಲ್ಲರೂ ಆರೋಗ್ಯವಂತರಾಗ್ಲಿ ಅನ್ನೋದೇ ಯೋಗಶಾಸ್ತ್ರದ ಮೂಲ ಉದ್ದೇಶವಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಅಂತ.